ನಮಸ್ಕಾರ ಸ್ನೇಹಿತರೆ, ಸುಷ್ಮಾ ಕೆ ರಾವ್ ಎರಡನೇ ಮದುವೆಯಾದ ವಿಚಾರ ಬಹಿರಂಗವಾಗಿರಲಿಲ್ಲ. ತಮ್ಮ ಪತಿ ಹಾಗೂ ಪುತ್ರನ ಫೋಟೋಗಳನ್ನ ಸಹ ಸುಷ್ಮಾ ಕೆ ರಾವ್ ಹಂಚಿಕೊಂಡಿರಲಿಲ್ಲ. ಹೀಗ್ಯಾಕೆ ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಇಲ್ಲಿದೆ. ಗುಪ್ತಗಾಮಿನಿ ಭಾಗ್ಯಲಕ್ಷ್ಮಿಯಂತಹ ಸೂಪರ್ ಹಿಟ್ ಸೀರಿಯಲ್ಗಳಲ್ಲಿ ನಾಯಕಿಯಾಗಿ ಮಿಂಚಿದವರು ಸುಷ್ಮಾ ಕೆ ರಾವ್. ಹಲವು ಶೋಗಳ ನಿರೂಪಣೆಯನ್ನ ಸುಷ್ಮಾ ರಾವ್ ಮಾಡಿದ್ದಾರೆ. ಈ ಹಿಂದೆ ನಿರ್ದೇಶಕ ಪ್ರೀತಮ್ ಗುಬ್ಬಿ ಅವರನ್ನ ಸುಷ್ಮಾ ರಾವ್ ಮದುವೆ ಆಗಿದ್ರು. ಕಾರಣಾಂತರಗಳಿಂದ ವಿಚ್ಛೇದನ ಪಡೆದ್ರು. ಡಿವೋರ್ಸ್ ಪಡೆದ ಮೇಲೆ ಸುಷ್ಮಾ ರಾವ್ ಒಂಟಿಯಾಗಿದ್ದಾರೆ ಅಂತಲೇ ಭಾವಿಸಲಾಗಿತ್ತು. ಆದ್ರೆ ಅದು ನಿಜವಲ್ಲ. ಸುಷ್ಮಾ ರಾವ್ ಎರಡನೇ ಮದುವೆ ಆಗಿದ್ದಾರೆ. ಅವರಿಗೆ ಓರ್ವ ಮುದ್ದಾದ ಮಗ ಸಹ ಇದ್ದಾನೆ. ಹಾಗಾದ್ರೆ ಸುಷ್ಮಾ ರಾವ್ ಪತಿ ಯಾರು? ನಟಿ ಸುಷ್ಮಾ ರಾವ್ ಅವರ ಪತಿಯ ಹೆಸರು ಮಧುಕರ್ ಆದಿಮೂರ್ತಿ. ಸೆಂಟ್ ಪಾಲ್ ಇಂಗ್ಲಿಷ್ ಶಾಲೆಯಲ್ಲಿ ಶಿಕ್ಷಣ ಪಡೆದಿರುವ ಮಧು ಮಧುಕರ್ ಆದಿಮೂರ್ತಿ ಫಿಸಿಕ್ಸ್ ನಲ್ಲಿ ವ್ಯಾಸಂಗ ಮಾಡಿದ್ದಾರೆ. ಒಂದಷ್ಟು ಕಾಲ ಟೊರಾಂಟೊದಲ್ಲಿ ಮಧುಕರ್ ಆದಿಮೂರ್ತಿ ಕೆಲಸ ಮಾಡಿದ್ರು. ಸುಷ್ಮಾ ರಾವ್ ಮಗನ ಹೆಸರು ಆರ್ಯ ಮಧುಕರ್. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸುಷ್ಮಾ ರಾವ್ ಬಣ್ಣದ ಬದುಕಿನಲ್ಲಿ ಸಕ್ರಿಯರಾಗಿದ್ದಾರೆ. ಇಪ್ಪತ್ತೈದು ವರ್ಷಗಳಿಂದ ಕಲಾ ಜಗತ್ತಿನಲ್ಲಿ ಸಕ್ರಿಯರಾಗಿರುವ ಸುಷ್ಮಾ ರಾವ್ಗೆ ಕಲರ್ಸ್ ಕನ್ನಡ ವಾಹಿನಿ ಅನುಬಂಧ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಿಸಿದೆ. ಇದೇ ಸಮಯದಲ್ಲಿ ನಾನು ಇಂಡಸ್ಟ್ರಿಗೆ ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದು, ಬೈ ಮಿಸ್ ಆಗಿ ಬಂದೆ. ಇಲ್ಲಿವರೆಗೂ ಇಷ್ಟು ಪ್ರೀತಿ ಕೊಟ್ಟಿದ್ದಕ್ಕೆ ನಾನು ಆಭಾರಿ. ನನ್ನ ಮಗಳು ಒಳ್ಳೆಯ ಆರ್ಟಿಸ್ಟ್ ಆಗ್ಬೇಕು, ಒಳ್ಳೆಯ ಡ್ಯಾನ್ಸರ್ ಆಗ್ಬೇಕು ಅಂತ ಅಪ್ಪನಿಗೆ ತುಂಬಾ ಆಸೆ ಇತ್ತು ಅಂತ ಹೇಳಿ ಸುಷ್ಮಾ ಕೆ ರಾವ್ ಭಾವುಕರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮೊದಲ ಬಾರಿಗೆ ಸುಷ್ಮಾ ರಾವ್ ಪತಿ ಮಧುಕರ್ ಆದಿ ಮೂರ್ತಿ ಮತ್ತು ಪುತ್ರ ಆರ್ಯ ಮಧುಕರ್ ವೇದಿಕೆ ಮೇಲೆ ಬಂದ್ರು. ನಾನು ಎಲ್ಲೂ ಬರಲ್ಲ ಬರಲ್ಲ ಅಂತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫೋಟೋ ಹಾಕ್ಬೇಡ ಅಂತಾರೆ, ಇವರು ಎಲ್ಲೂ ಹೊರಗಡೆ ಬರಲ್ಲ, ಪೋಸ್ಟ್ ಹಾಕ್ಬೇಡಿ ಅಂತಾರೆ ಎಂದು ಪತಿ ಬಗ್ಗೆ ಸುಷ್ಮಾ ರಾವ್ ಹೇಳಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾಮಿಲಿ ಫೋಟೋಗಳನ್ನ ಹಂಚಿಕೊಳ್ಳುವುದು ಮಧುಕರ್ ಆದಿಮೂರ್ತಿ ಅವರಿಗೆ ಇಷ್ಟವಿಲ್ಲ. ಹೀಗಾಗಿ ಪತಿ ಹಾಗೂ ಪುತ್ರನ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸುಷ್ಮಾ ರಾವ್ ಶೇರ್ ಮಾಡಿಲ್ಲ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.